ಹೇ, ಹೇ, ರಮೇಶ, ಪ್ರಮೋದ, ಇಲ್ಲಿ ನೋಡ್ರು, ನಾನಿಲ್ಲಿ ಮೇಲ್ ಹತ್ತಿದ್ದೀನಿ. ಇಲ್ಲಿಂದ ಜಾರಮಂಡಿಯಲ್ಲಿ ಬರಕ್ಕೆ ಒಳ್ಳೆ ಮಜಾ ಬರುತ್ತೆ. ನೀವು ಕೂಡ ಬರ್ರೋ ಬರ್ರೋ, ಎಂಜಾಯ್ ಮಾಡೋಣ. ಹೇ, ಅರೆ ನಾಗಿನ್ ಕಿ ದಿಂದಿಂಗಿ ದಾನಿ, I I ಅಲ್ಲ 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 ಅಲ್ಲ, I I, ಬರ್ರೋ ಬರ್ರೋ. ಹ್ಮ್, ತಡಿ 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 ಮಗ, ಬರ್ತೀನಿ ಬರ್ತೀನಿ, ನಾನ್ ಕೂಡ ಬರ್ತೀನಿ. ಅಲ್ಲಿಂದ ಮೇಲಿಂದ ಕೆಳಗಡೆ ಬರೋಣ, ಜಾರ್ಮಂಡಿಯಲ್ಲಿ ಮಜಾ ಬರುತ್ತೆ. ತಡಿ ತಡಿ, ನಾನ್ ಕೂಡ ಬಂದೆ. ಹ್ಮ್ ಹ್ಮ್, ಬಾ ಬಾ ಬಾ, ಮಜಾ ಮಾಡೋಣ. ಲೋ ರಮೇಶ, ನೀನೇನ್ ನೋಡ್ತಾ ಇದ್ದೀಯೋ? ನೀನ್ ಕೂಡ ಬಾರೋ. ಏ, ಇಲ್ ನೋಡು ನಾನು ಎಷ್ಟು ಮಜಾ ಮಾಡ್ತಾ ಇದ್ದೀನಿ. ಅರೆ ಜಿಂಕೆ ಮರಿನ ಜಿಂಕೆ ಮರಿನ ಕೊಲವರಿಡಿ ಆ ಕೊಲವರಿಡಿ ಬಂಬಲೆ ಬಂ. ಮಗ ಬಾರೋ. ಆ, ಅಯ್ಯಯ್ಯೋ, ಈ ನನ್ ಮಗ ಹೆಂಗ್ ಕೂಗ್ತಾ ಇದ್ದಾನೆ ನೋಡು. ಲೋ ಮಗ ರಾಜು, ಜಾಸ್ತಿ ಕೂಗ್ಬೇಡ ಕಣೋ. ಆ, ನಮ್ ಶಬ್ದ ಎಲ್ಲ ಕೇಳಿ ಇಲ್ಲಿ ಯಾರಾದ್ರೂ ಬಂದ್ಬಿಟ್ಟಿದ್ರೆ ಏನಿಲ್ಲ, ನಮ್ದು ಪುಂಗಿ ಎಲ್ಲ ಹರಿದೋಗತ್ತೆ. ನನ್ ಮಗನೇ, ಆ ಶಾಲೆ ಇಲ್ಲೇ ಹಿಂದೆ ಇರೋದು. ಆ, ನನ್ಗೆ ಎದೆ ಎಲ್ಲ ದಗ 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 ಆಗ್ತಿದೆ. ಎಷ್ಟು ಹೆದ್ರಿಕೆ ಆಗ್ತಿದೆ ಗೊತ್ತಾ? ನನ್ ಶಾಲೆಗೆ ಒಂದ್ಸಲಿನೂ ಬಂಕ್ ಹಾಕಿಲ್ಲ ಕಣ್ರು, ಇದೇ ಫಸ್ಟ್. ಹ್ಮ್ ಎಲ್ಲಾದ್ರೂ ಸಿಕ್ಕಾಕೊಂಡ್ ಬಿದ್ರೆ ಏನಿಲ್ಲ, ಆ, ನನ್ ಮರ್ಯಾದೆ ಎಲ್ಲ ಹೋಗತ್ತೆ, ಎಲ್ಲರಿಗೂ ಗೊತ್ತಾಗತ್ತೆ ನಾವು ಶಾಲೆಗೆ ಅಂತ ಇಲ್ಲಿ ಪಾರ್ಕಿಗೆ ಬಂದಿದ್ದೀವಿ ಅಂತ. ಗೊತ್ತಾ ನಿನ್ಗೆ? ಏ ಹೆದ್ರು ಪುಕ್ಳ ಹೆದ್ರು ಪುಕ್ಳ ರಮೇಶ, ಹೆದ್ರು ಪುಕ್ಳ ರಮೇಶ, ಹೆದ್ರು ಪುಕ್ಳ. ಹೆದ್ರುಕೊಂಡು ಸಾಯ್ತಾನೆ ಇವನು. ನೋಡ್ ನೋಡ್ ರಾಜು, ಅವನ್ ಮುಖ ನೋಡಿ ಹೆಂಗಾಗ್ಬಿಟ್ಟಿದೆ, ಹೆದ್ರು ಪುಕ್ಳ ಅವನು. ಲೋ ರಮೇಶ, ಇಷ್ಟು ಹೆದ್ರು ಬೇಡ ಕಣೋ, ಇಷ್ಟು ಹೆದ್ರಬಾರದು ಗೊತ್ತಾ? ಹೆದ್ರುಕೊಂಡು ಹೆದ್ರುಕೊಂಡು ಸಾಹಿತ್ಯ ನಿನ್ ನನ್ ಮಗನೇ. ಸುಮ್ಮನೆ ಬಾಯಲ್ಲಿ ಎಂಜಾಯ್ ಮಾಡೋಣ. ಏನ್ ಹೆದ್ರುತಾನಂದ್ರೆ. ಹ್ಮ್.
ಎಲ್ಲಿದ್ದಾರೆ ಅವರು? ಕಾಣಿಸ್ತಾನೆ ಇಲ್ಲಪ್ಪ. ಎಲ್ಲ ಹೋದ ರಾಜು ನನ್ ಮಗ? ಅವನು ಶಾಲೆಗೆ ಹೋಗ್ತೀನಿ ಅಂತ ಹೋಗಿದ್ದ ಅವನು. ಶಾಲೆಗೆ ಬಂದಿಲ್ವಾ? ಎಲ್ಲಿ? ಎಲ್ಲೂ ಕಾಣಿಸಿಲ್ಲ, ಎಲ್ಲಿದ್ದಾನೆ?
ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಪಾರ್ಕಲ್ಲಿ ಅಲ್ಲಿ ಮೇಲೆ ಹತ್ಕೊಂಡಿದ್ದಾನೆ ನೋಡಿ ನಿಮ್ಮ ಮಗ ರಾಜು. ಆ ಹಾ ಹಾ ಹಾ, ಕಿತಾಪತಿ ನನ್ನ ಮಗ ಇವನ್ ಕಿತಾಪತಿ. ಇಷ್ಟು ದಿನ ಬರೋ ಹುಡುಗರಿಗೆ ಎಲ್ಲ ಕರ್ಕೊಂಡು ಹೋಗಿದ್ದಾನೆ. ಆ ಪ್ರಮೋದ ಮತ್ತೆ ರಮೇಶ ದಿನ ಶಾಲೆಗೆ ಬರ್ತಿದ್ರು. ಈ ನನ್ನ ಮಗ, ನಿಮ್ಮ ಮಗ ಬಂದು ರಾಜು ಇವತ್ತು ಎಲ್ಲರಿಗೂ ಕರ್ಕೊಂಡು ಇಲ್ಲಿ ಪಾರ್ಕಿಗೆ ಬಂದಿದ್ದಾನೆ ನೋಡಿ. ಆ, ಬನ್ನಿ ಇವರಿಗೆ ಹಿಡಿಯೋಣ.
ಓ ಜಜ್ಜ ಲೋ ರಾಜು, ಪ್ರಮೋದ, ಚಡ್ಡಿ ಹರಿತು ಇವಾಗ. ಅಲ್ಲಿ ನೋಡ್ರೋ, ನಿಮ್ಮ ಅಮ್ಮ ಮತ್ತೆ ನಮ್ಮ ಮೇಷ್ಟ್ರು ಬರ್ತಿದ್ದಾರೆ. ಓಡ್ರೋ ಓಡ್ರೋ ಎಲ್ಲಿಂದ.
ಹ? ಎಲ್ಲಿ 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 ಎಲ್ಲಿದ್ದಾರೆ? ಅಯ್ಯಯ್ಯೋ ಲೋ ಮಗ, ಹೌದಲ್ಲ, ಓಡ್ರೋ ಓಡ್ರೋ ಇಲ್ಲಿಂದ, ಫಸ್ಟ್ ಓಡೋಗೋಣ ಬನ್ನಿ.
ಏ ಏ ಏ ನಿಲ್ರು ನಿಲ್ರು, ಎಲ್ಲಿ ಓಡ್ತೀರಾ? ಎಲ್ಲಿ ಓಡಿದ್ರು ಕೂಡ ತಿರುಗಿ ಮತ್ತೆ ಆಮೇಲೆ ಮನೆಗೇನೆ ಬರ್ಬೇಕಲ್ಲ. ಎಲ್ಲಿ ಎಲ್ಲಿ ಓಡ್ತೀರಾ? ನಿಲ್ಲಿ ನನ್ನ ಮಕ್ಕಳ್ರ.
ಏ ರಾಜು, ಬಾರೋ ಇಲ್ಲಿ, ಇಲ್ಲಿ ಬಾ, ಕೆಳಗೆ ಬಾ. ನನ್ ಮಗನೇ, ನಮ್ಗೆ ನೋಡಿ ಇವಾಗ ಓಡ್ತೀಯ, ಶಾಲೆಗೆ ಹೋಗ್ತೀನಿ ಅಂತ ಮಕ್ಕಳಿಗೆ ಹುಡುಗರಿಗೆಲ್ಲ ಕರ್ಕೊಂಡು ಇಲ್ಲಿ ಪಾರ್ಕಿಗೆ ಬಂದ್ಬಿಟ್ಟಿದ್ಯಾ? ಬಾ ಬಾ, ಇಲ್ಲಿ ಬಾ, ಕೆಳಗೆ ಬಾ. ಅಜ್ಜಜ್ಜ, ಲೋ ಪ್ರಮೋದ, ರಮೇಶ, ನಮ್ ಚಡ್ಡಿ ಹರಿತಿವಾಗ ಉತ್ಕೊಂಡ್ರು. ನೀನ್ ಹೇಳ್ತಾ ಇರೋದು ಸರಿ, ನಾನೇ ನಾನೇ ಗಲಾಟೆ ಮಾಡಿದ್ದೆ. ಶಬ್ದ ನಮ್ ಶಬ್ದ ಕೇಳಿ ಇವ್ರು ಬಂದಿದ್ದು ಅನ್ಸತ್ತೆ. ಏನ್ ಮಾಡೋದು ಇವಾಗ? ಇವರಿಗೆ ಏನಂತ ಹೇಳೋದು? ಏನಾದ್ರೂ ಹೇಳ್ಬೇಕಲ್ಲ, ಪ್ಲಾನಿಂಗ್ ಮಾಡ್ರು. ಏನ್ ಹೇಳೋದು ಇವಾಗ? ನಮ್ ಚಡ್ಡಿ ಹರಿತಲ್ರೋ ವಿಷ. ಏ ಏ, ಏ, ಏನು ಏನ್ ಮಣ್ ಮಣ್ ಮಾಡ್ತಿದ್ಯಾ? ಇಲ್ ಬಾ, ಇಲ್ಲಿ ಕೆಳಗ್ ಬಂದು ಮಾತಾಡಿ ಏನಂತ ನನ್ ಮಗನೇ, ಬಾ ಇಲ್ಲಿ. ಆ, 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 ಬಂದೆ, ಆ, ಬಂದೆ ಅಮ್ಮ, ತಡೀರಿ. ಆ, ಬಂದೆ ಬಂದೆ. ಹ್ಮ್, ನನ್ ಮಗನೇ, ನನ್ನ ಹತ್ರ ನೀನು ಶಾಲೆಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿ ಇಲ್ಲಿ ಪಾರ್ಕಿಗೆ ಬಂದ್ಬಿಟ್ಟಿದ್ಯಾ? ಇವಾಗ ನಾನು ನಿಂಗೆ ಬಿಡಲ್ಲ, ಮಾಡ್ತೀನಿ. ಹ? ನೀನು ಮುಂಚೆ ಹಿಂಗಿರ್ಲಿಲ್ಲ ಅಲ್ಲ? ಮುಂಚೆ ನೀನು ಯಾವಾಗೂ ಶಾಲೆಗೆ ಹೋಗ್ತಿದ್ಯಲ್ಲ, ಇವಾಗ ಏನು ಹ? ಹಿಂಗಾಗ್ಬಿಟ್ಟಿದ್ಯಾ ನೀನು? ಈ ಹುಡುಗರ ಜೊತೆ ಸೇರಿನೇ ಹಿಂಗಾಗಿದ್ ನನ್ನ ಮಗನೇ. ಹ? ಈ ಹುಡುಗರ ಜೊತೆ ಹೋಗ್ಬೇಡ ಹೋಗ್ಬೇಡ ಅಂತ ನಾನು ನಿನ್ಗೆ ಎಷ್ಟು ಹೇಳ್ತೀನಿ, ನಾನು ಎಷ್ಟು ಹೇಳಿದ್ರು ಕೇಳಲ್ಲ. ಹ್ಮ್, ತಡಿ, ನಿನ್ಗೆ ಇವತ್ತು ಬಾರಿಸ್ತೀನಿ ನಾನು. ನನ್ನ ಮರ್ಯಾದೆ ಮರ್ಯಾದೆ ನಿನ್ನಂದು ಮೂರು ಕಾಸಿಗೆ ಹರಾಜು ಮಾಡ್ಬಿಟ್ಟಿದ್ಯಾ ನೀನು. ಆ ಹಾ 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 ಭಾರಿ ಜೋರಾಗಿದ್ದೆ ನೀನು, ಭಾರಿ. ಆ, ನೀನು ಶಾಲೆಗೆ ಹೋಗ್ತೀನಿ ಅಂತ ಇಲ್ಲಿ ಪಾರ್ಕಿಗೆ ಹೋಗ್ತಾ ಇದೆಯಲ್ಲ, ನಿನ್ಗೆ ಶಾಲೆಗೆ ಹೋಗೋಕೆ ಮನ್ಸು ಇರ್ ಇರ್ಲಿಲ್ಲ ಅಂದ್ರೆ ನೀನ್ ನನ್ನ ಹತ್ರ ಹೇಳ್ಬೇಕಿತ್ತು, ಅಮ್ಮ ನಾನು ಶಾಲೆಗೆ ಇವತ್ತು ಹೋಗ್ತೀನಿ, ಆ, ನಾಳೆ ಹೋಗ್ತೀನಿ ಅಂತ. ನಾನು ಶಾಲೆಗೆ ಹೋಗಲ್ಲ, ನಾಳೆ ಹೋಗ್ತೀನಿ ಅಂತ. ನನ್ನ ಮಗನೇ, ನೀನು ಹೋಗ್ತೀನಿ ಅಂತ ಇಲ್ಲಿ ಪಾರ್ಕ್ಗೆ ಹೋಗ್ಬಿಟ್ಟಿದ್ಯಾ.
ಅಮ್ಮ, ಆ, ನೀನ್ ಹೇಳೋದ್ ನೋಡಿದ್ರೆ, ನಾನ್ ನಿನ್ನ ಹತ್ರ ಹೇಳಿದ್ರೆ ನೀನ್ ನನ್ಗೆ ಮನೇಲಿ ಇರೋಕ್ ಬಿಡ್ತೀಯಲ್ಲ. ಹ್ಮ್. ನಾನು ನನ್ನ ಫ್ರೆಂಡ್ಸ್ ಏನು ತಪ್ಪಿಲ್ಲ ಕಣೆ ಅಮ್ಮ, ನೀನು ಇವ್ರಿಗೆ ಏನು ಹೇಳ್ಬೇಡ ಅಮ್ಮ. ಆ, ಏನಿದ್ರು ನೀನ್ ನನ್ಗೆ ಹೇಳು, ನನ್ನ ಫ್ರೆಂಡ್ಸ್ಗೆ ಏನು ಹೇಳೋದು? ಇವ್ರಿಗೆ ಏನು ಹೇಳ್ಬೇಡ ನೀನು. ಆ.
ನಿಂಗೆ ನಿಂಗೆ ಏನು ಹೇಳದಲ್ಲ ನಿಂಗೆ. ತಡಿ, ನಿಮ್ಮ ಅಪ್ಪಾಜಿಗೆ ಹೇಳಿ ಇವತ್ತು ನಿಂಗೆ ಮಾಡ್ತೀನಿ. ಇವಾಗ ನಿಂಗೆ ಸ್ಕೂಲಲ್ಲಿ ಹಾಕಿದ್ದೀನಿ ಅಲ್ಲ, ನೆಕ್ಸ್ಟ್ ನಿಂಗೆ ಜೈಲ್ ಜೈಲ್ ಸ್ಕೂಲಲ್ಲಿ ಹಾಕ್ತೀನಿ, ಹಾಸ್ಟೆಲ್. ನೀನು ಮನೆಗೆ ಬರೋದೇ ಬೇಡ, ಅಲ್ಲೇ ಶಾಲೆಗೆ ಹೋಗು, ಶಾಲೆಯಿಂದ ಹಾಸ್ಟೆಲ್ಗೆ. ಇಲ್ಲಿ ಅಲ್ಲಿ ಬೆಂಗಳೂರು ಬೆಂಗಳೂರಲ್ಲಿ ಹಾಕ್ತೀನಿ ನಿನ್ಗೆ ನನ್ನ ಮಗನೇ, ಮಾಡ್ತೀನಿ ನಿನ್ಗೆ. ಇಲ್ಲಿ ಈ ಟಪೋರಿ ಟಪೋರಿ ಮಕ್ಳ ಜೊತೆ ಇದ್ದು ನೀನು ನೀನ್ ಕೂಡ ಟಪೋರಿ ಆಗ್ತಾ ಇದೀಯ ನನ್ನ ಮಗನೇ, ಮಾಡ್ತೀನಿ ನಿಂಗೆ.
ಹ್ಮ್, ಅಮ್ಮ, ಆ, ನೀನ್ ಏನು ಹೇಳ್ಬೇಡ ಅಮ್ಮ, ನಾನು ಹೇಳ್ದೆ ಅಲ್ಲ. ಆ, ನೀನ್ ಏನಿದ್ರು ನಂಗೆ ಹೇಳು, ನನ್ನ ಫ್ರೆಂಡ್ಸ್ಗೆ ಏನು ಹೇಳ್ಬೇಡ ನೀನು, ಇವ್ರದ್ದೇನು ತಪ್ಪಿಲ್ಲ. ಆ,
ಟಪೋರಿ ಅವರಲ್ಲ ಗಣೆ ಅಮ್ಮ, ಅವ್ರಿಗೆ ಅಂತ ಹೇಳಿದ್ ನೀನು? ನಾನು ಎಷ್ಟು ಸತಿ ಹೇಳಿದ್ದೀನಿ, ನೀನು ಏನು ಹೇಳದಿದ್ರು ನಂಗೆ ಹೇಳಂತ, ನಿನ್ನ ಫ್ರೆಂಡ್ಸಿಗೆ ಹೇಗೆ ಹೇಳೋದು? ಆ, ಹಿಂಗೆಲ್ಲ ಆ, ಏನು ಆ, ನಂಗೆ ಎಷ್ಟು ಏನೋ ನಾನು ತಪ್ಪು ಮಾಡಿಬಿಟ್ಟಪ್ಪ. ನಾನು ಶಾಲೆಗೆ ಯಾಕೆ ಹೋಗಿಲ್ಲ ಅಂದರೆ ನಾನು ಹೋಮ್ವರ್ಕ್ ಬರ್ದಿಲ್ಲ ಕಣೆ ಅಮ್ಮ. ಶಾಲೆಗೆ ಹೋಗಿದ್ರೆ ಹೋಮ್ವರ್ಕ್ ನೋಡ್ತಾರೆ, ಆಮೇಲೆ ಮೇಷ್ಟ್ರು ಸರಿ ಬಾರಿಸ್ತಾರೆ ನಮಗೆ, ಯಾಕೆ ಹೋಮ್ವರ್ಕ್ ಮಾಡಿಲ್ಲ ಅಂತ. ಮತ್ತೆ ಇವಾಗ ಶಾಲೆ ಶುರು ಆಗಿದೆ ಅಷ್ಟೇ ಅಲ್ಲ, ಅಲ್ಲಿ ಪಾಠ ಕೂಡ ಮಾಡಲ್ಲ, ಬರೀ ಕೆಲಸ ಕೊಡ್ತಾರೆ, ನಿಂಗೆ ಗೊತ್ತಿಲ್ಲ. ಆ, ಕಸ ಗುಡಿಸಿ ಒರೆಸಿ ಅದೆಲ್ಲ ಕ್ಲೀನ್ ಮಾಡಿ ಬೆಂಚ್ ಎತ್ತಿ ಇದೆಲ್ಲ ಕೆಲಸ ಕೊಡ್ತಾರೆ ಗೊತ್ತಾ? ನಾನು ಅದಕ್ಕೆ ಹೋಗಿಲ್ಲ. ಆ.
ಕೆಲ್ಸ ಕೆಲ್ಸ ಕೊಡ್ತಾರಂತೆ ಕಳ್ಳ ಕಳ್ಳ ನನ್ ಮಗ, ನಿನ್ ನನ್ ಮಗನೇ. ಕೆಲ್ಸ ಕೊಟ್ಟಿದ್ರೆ ಕೆಲ್ಸ ಮಾಡತ್ ಕಣೋ. ಹ್ಮ್ ಏನಾಗತ್ತೆ ಕೆಲ್ಸ ಮಾಡಿದ್ರೆ? ಹ್ಮ್ ಶಾಲೆ ಕೆಲ್ಸ ಮಾಡಿದ್ರೆ ಪುಣ್ಯ ಸಿಗತ್ತೆ ಕಣೋ. ನೀನು ಮನೆಯಲ್ಲಿ ಕೂಡ ಕೆಲಸ ಮಾಡಲ್ಲ, ಅಲ್ಲಿ ಶಾಲೆಯಲ್ಲಿ ಒಂಚೂರು ಕೆಲಸ ಕೊಟ್ಟಿದ್ರೆ ಅದ್ರಲ್ಲಿ ಕೂಡ ಕಳ್ತನ ಮಾಡ್ತೀಯಾ ನನ್ ಮಗನೇ ನೀನು? ನೀನ್ ನಿಜವಾಗ್ಲೂ ನನ್ ಮರ್ಯಾದೆ ಮರ್ಯಾದೆ ತೆಗಿಯಕ್ಕೆ ನೀನ್ ಹುಟ್ಟಿದ್ದು ನನ್ ಮಗನೇ. ಮಾಡ್ತೀನಿ ನಿನ್ಗೆ ತಡಿ, ನಿಮ್ಮ ಅಪ್ಪಾಜಿ ಹತ್ರ ಹೇಳ್ತೀನಿ.
ರತ್ನಕ್ಕ, ರತ್ನಕ್ಕ, ನೀವು ಬಿಡಿ, ನಿಮ್ಮ ಮಗನಿಗೆ ಹೆಂಗೆ ನೋಡ್ಕೋಬೇಕಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಆ, ನೀವೇನು ಟೆನ್ಷನ್ ಮಾಡಬೇಡಿ. ನಾನು ಇವನಿಗೆ ರಸ್ತೆ ರಸ್ತೆ ಮೇಲೆ ತರಿಸ್ತೀನಿ ಇವನಿಗೆ. ನಂಗೆ ಗೊತ್ತಿದೆ ಏನು ಮಾಡಬೇಕು ಎಲ್ಲ ಮಾಡ್ತೀನಿ ಇವನಿಗೆ. ತಡೀರಿ, ಶಾಲೆಗೆ ಕರ್ಕೊಂಡು ಹೋಗಿ ಇವನಿಗೆ ಪಾಠ ಕೊಡಿಸ್ತೀನಿ ಇವನಿಗೆ. ರೋ ರಮೇಶ, ಪ್ರಮೋದ, ನೀವು ಇಬ್ರು ದಿನಾ ಶಾಲೆಗೆ ಬರೋರು, ಇವತ್ತೇನ್ರು ಆ ಶಾಲೆಗೆ ಬಂದಿಲ್ಲ? ಇವನ್ ಜೊತೆ ಸೇರಿ ನೀವು ಇಲ್ಲಿ ಪಾರ್ಕಿಗೆ ಹೋಗ್ಬಿಟ್ಟಿದ್ದೀರಾ?
ಹಾ ಮೇಷ್ಟ್ರೆ, ಇವನ್ ಜೊತೆ ಅಂದ್ರೆ ಇವನ್ ಜೊತೆ ಅಂದ್ರೆ ಏನು? ನನ್ ಮಗ ಅಷ್ಟು ಅಷ್ಟು ಇದೆಲ್ಲ ಆ, ಈ ಈ ಹುಡುಗರ ಜೊತೆ ಸೇರಿ ಇವನು ಇವ್ನು ಹಾಳಾಗ್ಬಿಟ್ಟಿದ್ದು. ಆ, ಎಷ್ಟು ದಿನ ಅವ್ರ ಶಾಲೆಗೆ ಬಂದಿರ್ಬಹುದು, ಆದ್ರೆ ನಮ್ ರಾಜು ಇವತ್ತು ಶಾಲೆಗೆ ಬಂದಿದಲ್ಲ, ಅದಕ್ಕೆ ಇವನ್ ಬರಬಾರ್ದು ಅಂತ ಇವ್ರು ಕರ್ಕೊಂಡು ಹೋಗಿದ್ವು ಅನ್ಸತ್ತೆ. ಆ, ಗೊತ್ತಿದೆ ನನ್ಗೆ ಎಲ್ಲ. ನೀವು ನಮ್ಮ ನನ್ನ ಮಗನಿಗೆ ತಪ್ಪು ಹೇಳ್ಬೇಡಿ.
ಆಹಾಹಾಹಾಹಾಹಾಹಾ. ಇದೇ ಇದೇ ತಪ್ಪು ನಿಮ್ದು ರತ್ನಕ್ಕ. ಆ, ನೀವು ಇದೇ ತಪ್ಪು ಮಾಡಿದ್ದು ಗೊತ್ತಾ? ನಿಮ್ಮ ಮಗನಿಗೆ ನೀವು ತಲೆ ತಲೆ ಮೇಲೆ ಇಟ್ಬಿಟ್ಟಿದ್ದೀರಾ, ಅದಕ್ಕೆ ಇವನು ಈ ಥರ ಆಗ್ಬಿಟ್ಟಿದ್ದು. ನೀವು ಜಾಸ್ತಿ ಇವನಿಗೆ ತಲೆ ಮೇಲೆ ಇಡಬೇಡಿ. ನಂಗೆ ಗೊತ್ತಿದೆ ಹೆಂಗೆ ಸರಿ ಮಾಡ್ಬೇಕಂತ. ಇವನಿಗೆ ನಾನು ಸರಿ ಮಾಡ್ತೀನಿ, ನೀವೇನು ಟೆನ್ಷನ್ ತಗೊಳ್ಬೇಡಿ.
ಅಜ್ಜಜ್ಜ, ನಮ್ ಕತೆ ಮುಗೀತು ಇವಾಗ ಫ್ರೆಂಡ್ಸ್. ಏನ್ ಮಾಡ್ದಂತ ನಂಗೆ ಅರ್ಥ ಆಗ್ತಿಲ್ಲ. ನಮ್ಮ ಮನೆಯಲ್ಲಿ ಎಲ್ಲ ಹೇಳ್ಕೊಡ್ತಾರೆ ಇವಾಗ, ನಮ್ಮ ಅಪ್ಪಾಜಿ ಅಮ್ಮಂಗೆ ಎಲ್ಲ ಗೊತ್ತಾಗತ್ತೆ ನಾವು ಶಾಲೆಗೆ ಹೋಗ್ತೀವಿ ಅಂತ, ಪಾರ್ಕಿಗೆ ಹೋಗ್ಬಿಟ್ಟಿದೀವಿ ಅಂತ ಬಂಕ್ ಹಾಕಿ. ಫ್ರೆಂಡ್ಸ್, ನೀವು ವಿಡಿಯೋದು ಪಾರ್ಟ್ ಒನ್ ಟೂ ತ್ರೀ ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ ಫ್ರೆಂಡ್ಸ್, ಇಲ್ಲಾಂದ್ರೆ ನಿಮಗೆ ಇದು ಏನಂತ ಅರ್ಥನೇ ಆಗಲ್ಲ. ಓಕೆ ಫ್ರೆಂಡ್ಸ್, ಮತ್ತೆ ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು, ನೆಕ್ಸ್ಟ್ ಇದರಿಂದ ಮುಂದಿನ ಪಾರ್ಟ್ ಬೇಕಾ ಏನಂತ ನನಗೆ ಕಮೆಂಟ್ ಮಾಡಿ ಆಯ್ತಾ? ಓಕೆ ಫ್ರೆಂಡ್ಸ್, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.